ಇಂದು ಕನಕಪುರ ತಾಲೂಕಿನ ಕೂನೂರು ಗ್ರಾಮದಲ್ಲಿ ಎರಡು ಗಂಡಾನೆಗಳು ಮೃತಪಟ್ಟಿವೆ. ಹಾರೋಬೆಲೆ ಜಲಾಶಯದ ಹಿನ್ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿವೆ. ಕಳೆದ ಮೂರು ದಿನಗಳ ಹಿಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಪುರ ತಾಲೂಕಿನ ಕೂನೂರು ಗ್ರಾಮಕ್ಕೆ ಕಾಡಾನೆಗಳು ಬಂದಿದ್ದವು. ಅದರಲ್ಲಿ ಈ ಎರಡು ಆನೆಗಳು ಹಿನ್ನೀರಿಗೆ ಇಳಿದಿದ್ದು ನೀರಿನ ಸತ್ತೆಗೆ ಸಿಲುಕಿ ಮುಳುಗಿ ಸಾವನ್ನಪ್ಪಿವೆ. ಕೂನೂರು ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ದುರಂತಕ್ಕೆ ಕನಕಪುರ ವಲಯ ಅರಣ್ಯಾಧಿಕಾರಿಗಳು ಹಾಗೂ ವಾಚರ್ಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಆರೋಪಿಸಿದ್ದಾರೆ.
ಬಹಳ ಗಂಭೀರವಾದಂಥ ಒಂದು ಆರೋಪ ಇರ್ತಕ್ಕಂಥ ಒಂದು ಪ್ರೆಸ್ ಮೀಟ್ ಆಗಿದೆ. ಹಾಗಾಗಿ ಇವತ್ತು ನಿನ್ನೆ ಕನಕಪುರ ತಾಲೂಕಿನ ಕೂನೂರು ಗ್ರಾಮದಲ್ಲಿ ಒಂದು ಗಂಡಾನೆ ಮತ್ತು ಒಂದು ಹೆಣ್ಣಾನೆ ಎರಡೂ ಸಹ ಒಂದು ಕೆರೆಯಲ್ಲಿ ಮುಳುಗಿ ಮೃತವಾಗಿದ್ದಾವೆ ಅಂತಕ್ಕಂಥದ್ದನ್ನ ಎಲ್ಲ ವರದಿಗಳು ಮತ್ತು ಮಾಧ್ಯಮದ ವರದಿಗಳು ಕೂಡ ಸೇರಿದಂಗೆ ನಾವು ಅಂದ್ಕೊಂಡಿದ್ದೀವಿ. ಆದರೆ ಅದರ ನೈಜವಾದ ಘಟನೆ ಏನು ಅಂತಂದರೆ, ಆ ಎಂಟು ಆನೆಗಳು ಒಂದು ಗುಂಪು ತೆಂಗಿನಕಲ್ಲು ಅರಣ್ಯ ಪ್ರದೇಶದಿಂದ ಮರಳೆ ಬೇಕುಪ್ಪೆ ಅಂತಕ್ಕಂಥ ಒಂದು ಮರಳೆ ಮಠದಲ್ಲಿರ್ತಕ್ಕಂಥ ಬೆಟ್ಟದ ಮೇಲೆ ಬಂದು ಅಲ್ಲಿಂದ ಇಳಿದಿದ್ದಾವೆ. ಆ ಇಳಿದಿರ್ತಕ್ಕಂಥ ಆನೆಗಳನ್ನ ಕನಕಪುರದ ವಲಯ ಅರಣ್ಯಾಧಿಕಾರಿಗಳು ಮತ್ತು ಅವರ ಸಿಬ್ಬಂದಿಗಳು ಅದನ್ನ ಇಮಿಡಿಯೇಟ್ ಆಗಿ ಕೋಡಿಹಳ್ಳಿ ಫಾರೆಸ್ಟ್ಗೆ ಕಳಿಸ್ಬಿಟ್ರೆ, ಕೋಡಿಹಳ್ಳಿ ಫಾರೆಸ್ಟ್ಗೆ ಅದನ್ನ ಇದು ಮಾಡ್ಬಿಟ್ರೆ ಅವ್ರ ಜವಾಬ್ದಾರಿ ಬರ್ತದೆ, ಅದು ನಮ್ಮ ಜವಾಬ್ದಾರಿಯಿಂದ ನಾವು ನುಣುಚ್ಕೋಬೋದು ಅನ್ನೋ ಕಾರಣಕ್ಕೆ ಏನ್ ಮಾಡಿದ್ದಾರೆ, ಅದನ್ನ ಮರಳೆಬೇಕುಪ್ಪೆಯಿಂದ ಉಲ್ಬಲೆ ಮಾರ್ಗವಾಗಿ ಅದು ಪಟಾಕಿ ಹೊಡೆದು ಸೈರನ್ ಹಾಕೊಂಡು ಒಂದು ಐದು ಕಿಲೋಮೀಟರ್ಗಳ ಕಾಲ ಐದು ಕಿಲೋಮೀಟರ್ಗಳವರೆಗೆ ಇಡೀ ಆನೆಗಳನ್ನ ಹಿಂಡನ್ನ ಓಡಿಸ್ಕೊಂಡು ವಿಪರೀತವಾದಂಥ ಇದರಲ್ಲಿ ಸ್ಪೀಡಲ್ಲಿ ಓಡಿಸ್ಕೊಂಡು ಬಂದಿದ್ದಾರೆ. ಆ ಓಡಿಸ್ಕೊಂಡು ಬಂದಿರತಕ್ಕಂಥ ಆನೆಗಳನ್ನ ಆ ಅರ್ಕಾವತಿ ನದಿ ಹಿನ್ನೀರಿನಲ್ಲಿ ತೀವ್ರವಾಗಿ ಜೊಂಡು ಮತ್ತು ಕೆಸರಿದೆಯಲ್ಲ, ಆ ಕೆಸರಿಗೆ ತಂದು ಒಳಗೆ ಕೆಡಗ್ಬಿಟ್ಟಿದ್ದಾರೆ. ಆ ಒಳಗೆ ಕೆಡಗ್ಬಿಟ್ಟಾದ್ಮೇಲೆ ನಮ್ಮ ಜವಾಬ್ದಾರಿ ಮುಗೀತು, ಆನೆಗಳು ಎದ್ದು ಹೋಯ್ತವೆ ಅಂತ ಅಂದ್ಬಿಟ್ಟು ಅವರು ಅವ್ರ ಪಾಡ್ಗೆ ಅವರು ಹೊರ್ಟೋಗಿದ್ದಾರೆ. ಅವ್ರ ಪಾಡ್ಗೆ ಅವ್ರು ಹೊರ್ಟೋಗಿದ್ದಾರೆ. ಆ ಕೆಸರಿಗೆ ಸಿಗಾಕೊಂಡಿರ್ತಕ್ಕಂಥ ಆನೆ ಜೊಂಡಿಂದ ಹೊರಗಡೆ ಬರೋಕ್ಕಾಗ್ದೇನೆ ಆ ಹೆಣ್ಣಾನೆ ಮತ್ತು ಗಂಡಾನೆ ಎರಡು, ಈ ನಾರಾನೆ ಹೋಗಿದ್ದಾವೆ. ಈ ಹೆಣ್ಣಾನೆ ಮತ್ತು ಗಂಡಾನೆ ಎರಡನ್ನೂ ಆ ಇದು ಕೆಸರಲ್ಲೇ ಸಿಗಾಕೊಂಡು ಪ್ರಾಣ ಕಳ್ಕೊಂಡಿದ್ದಾವೆ. ಇದಕ್ಕೆ ಮುಖ್ಯವಾದಂಥ ಇದೇನು ಅಂತಂದ್ರೆ, ತಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯಿಂದ ನುಣುಚ್ಕೊಳ್ಳೋಕ್ಕೋಸ್ಕರ ಅಥವಾ ಇನ್ನೊಬ್ರು ಆ ಫಾರೆಸ್ಟ್ ವ್ಯಾಪ್ತಿಗೆ ಬಂದ್ರೆ ಅವ್ರು ಕಾಪಾಡ್ಕೋತಾರೆ ಅನ್ನೋ ಕಾರಣಕ್ಕೋಸ್ಕರ ಇವ್ರು ತಮ್ಮ ಜವಾಬ್ದಾರಿಯನ್ನ ಬೇಜವಾಬ್ದಾರಿ ಮಾಡಿ ಅದನ್ನ ತಗೊಂಡೋಗಿ ಆ ಜೊಂಡನ್ನ ಮಧ್ಯದಂತ ಒಳಗೆ ಇಳಿಸುವಂಥದ್ದು ಅಗತ್ಯ ಇರಲಿಲ್ಲ, ಮತ್ತೆ ಇಳಿಸಬಾರ್ದು ಅವರು. ಯಾಕಂತಂದ್ರೆ ವನ್ಯಜೀವಿಗಳ ಕಾಯ್ದೆ ಏನಿದೆ, ಇವತ್ತು ವನ್ಯ ಪರಿಪಾಲಕರು ಇದೇನಿದೆ ಅದನ್ನ ಫಾಲೋ ಅಪ್ ಮಾಡೋದನ್ನ ಬಿಟ್ಬಿಟ್ಟವರು ಇವತ್ತು ಸಡನ್ ಆಗಿ ಅವರು ತಗೊಂಡೋಗಿ ಇದನ್ನ ಮಾಡಿರ್ತಕ್ಕಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಮತ್ತೆ ಅವರು ಇದನ್ನ ಹತ್ಯೆ ಮಾಡ್ದಂಗಾಗಿದೆ ಆನೆನ. ಯಾರು ಫಾರೆಸ್ಟ್ ಆಫೀಸರ್ಸ್ಗಳು ಯಾರಿದ್ದಾರೆ ಅವ್ರಿಗೆ ಓಡ್ಸಕ್ ಬರ್ದೇನೆ ಅದನ್ನ ಆನೆನ, ಅದು ಒಂದು ರೂಟ್ ಇದೆ, ಆ ರೂಟಲ್ಲೇ ಹೋಗ್ಬೇಕು. ಆಮೇಲೆ ಆನೆಗಳಿದಾವಲ್ಲ, ಬಹಳ ಸೂಕ್ಷ್ಮ ಮತಿಗಳವು. ಅಷ್ಟೊಂದು ಸುಲಭವಾಗಿ ಅವು ಅಪಾಯಕಾರಿಯಾದಂಥ ಜಾಡಿನಲ್ಲಿ ಇಳಿಯೋದಾಗ್ಲಿ, ಅಪಾಯಕಾರಿಯಾದಂಥ ಇದರಲ್ಲಿ ನೀರಿಗೆ ಬಿದೋಗೋದಾಗ್ಲಿ ಯಾವ ಕಾರಣದಿಂದನೂ ಮಾಡಲ್ಲ. ಅವಕ್ಕೆ ಜಾಡಲ್ಲಿರ್ತದೆ, ಅವ್ರ ಕಾರಿಡಾರ್ ಏನೇನು ಮಾಡಿರ್ತಾರೆ ಅದು ಜಾಡು ಅದು ಗೊತ್ತಿರುತ್ತೆ, ಆ ಜಾಡ್ನಲ್ಲೇ ಇಳಿತಕ್ಕಂಥದ್ದು. ಇದು ಬಲವಂತವಾಗಿ ಪಟಾಕಿ ಹೊಡೆದು ಅದಕ್ಕೆ ಭಯ ಹುಟ್ಟಿಸಿ ಅದನ್ನ ಭೀತಿ ಇದರಿಂದ ತಗೊಂಡೋಗಿ ಅದಕ್ಕೆ ನೀರು ಬೀಳೋ ಥರ ಮಾಡಿದ್ದಾರೆ ಹೊರತಾಗಿ ಅದಾಗ ಅದು ಬಿದ್ದಿರ್ತಕ್ಕಂಥದ್ದು, ಅದಾಗ ಅದು ನೀರಿಗೆ ಇಳಿದಿರ್ತಕ್ಕಂಥದ್ದಲ್ಲ. ಆಮೇಲೆ ಅಲ್ಲಿ ಲೋಕಲ್ ಆಫೀಸರ್ಸ್ಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಬಂದಾಗ ಮತ್ತು ಪ್ರಿಂಟ್ ಮೀಡಿಯಾ ದೃಶ್ಯ ಮಾಧ್ಯಮದವ್ರು ಬಂದಾಗ ಅವ್ರನ್ನ ಮಿಸ್ಲೀಡ್ ಮಾಡಿದ್ದಾರೆ. ಇಲ್ಲ, ಇದು ಈ ರೀತಿ ಆಗಿಲ್ಲ, ಅವೇ ಬಿದ್ದು ಇದಾಗ್ಬಿಟ್ಟೈತೆ, ಅವೇ ಅವಷ್ಟು ಅವೇ ಬಂದು ಅಲ್ಲಿ ನೀರಿಗೆ ಮುಳುಗಿ ಇದಾಗ್ಬಿಟ್ಟೈತೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಯಾವುದೇ ಕಾರಣದಿಂದ ಆನೆಗಳು ಇವತ್ತು ಆನೆಗಳು ಎಷ್ಟು ಬುದ್ಧಿವಂತಿಕೆ ಉಪಯೋಗಿಸ್ತವೆ ಅಂತಂದ್ರೆ, ಸೋಲಾರ್ ಟ್ರೆಂಚ್ ಮಾಡಿರ್ತಾರೆ, ಸೋಲಾರ್ ಇರ್ತದಲ್ಲ, ಸೋಲಾರ್ ಪೆನ್ಷನ್ಗೆ ಮರನ ತಗೊಬಂದು ಅಡ್ಡ ಹಾಕಿ ಆ ಮರದ ಮೇಲೆ ನಡ್ಕೊಂಡು ಹೋಗ್ತಕ್ಕಂಥ ಬುದ್ಧಿ ಕಲ್ತ್ಕೊಂಡಿದ್ದಾವ ಆನೆ. ಅಷ್ಟು ಬುದ್ಧಿವಂತಿಕೆನ ಉಪಯೋಗಿಸ್ತಾವು. ಆಮೇಲೆ ನೀರು ಹಳ್ಳ ಇದೆ, ಅದು ಮುಳುಗೋಗುತ್ತೆ, ಅದು ಬಿದೋಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಯಾವ ಕಾರಣದಿಂದ ಅದು ಇಳಿಯಲ್ಲ. ಅಷ್ಟು ಸೂಕ್ಷ್ಮ ಮತಿ ಇರ್ತಕ್ಕಂಥ ಆನೆಗಳನ್ನ ಇವರು ಏಕಾಏಕಿ ತಗೊಂಡೋಗಿ ಆ ಕೆರೆಗೆ ಬೀಳಿಸಿ ಆ ಜೊಂಡನ ಮಧ್ಯದಲ್ಲಿ ಇದು ಮಾಡಿಸಿ ಎರಡು ಆನೆಗಳನ್ನ ಸಾಯಿಸಿದ್ದಾರೆ. ಆ ಸಾಯಿಸಿರ್ತಕ್ಕಂಥ ಅಧಿಕಾರಿಗಳು ಯಾರು? ಆಮೇಲೆ ಮುಖ್ಯವಾಗಿ ಅಲ್ಲಿ ಫಾರೆಸ್ಟ್ ಆನೆಗಳು ಕಾಣಿಸ್ಕೊಂಡ ತಕ್ಷಣನೇ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿರ್ತದೆ, ಎಲ್ಲಿಂದ ಬಂತು ಆ ತೆಂಗಿನಕಲ್ ಅರಣ್ಯ ಪ್ರದೇಶದಿಂದ ಅದು ಮರಳೆಬೇಕುಪ್ಪೆಗೆ ಬಂದಿದ್ದಂಗೆ ಮರಳೆಬೇಕುಪ್ಪೆಯಿಂದ ಅವ್ರು ಎಲ್ಲಿವರೆಗೆ ಯಾವ ರೂಟಲ್ಲಿ ಓಡಿಸ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದನ್ನ ತನಿಖೆ ಆಗ್ಬೇಕಾಗಿದೆ. ಅದು ತನಿಖೆ ಮಾಡಬೇಕು. ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಈ ವಿಚಾರದಲ್ಲಿ, ತಪ್ಪಿತಸ್ಥ ಅಧಿಕಾರಿಗಳು ಯಾರಿದ್ದಾರೆ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಆಗ್ಬೇಕು, ಎಫ್ ಐ ಆರ್ ದಾಖಲು ಮಾಡಬೇಕು, ಕಟ್ಟುನಿಟ್ಟಿನ ಕ್ರಮ ಆಗ್ಬೇಕು. ಮತ್ತು ಇಂಥ ಪ್ರಕರಣ ಇದು ಬಹಳ ಬಹಳ ಅತ್ಯಂತ ದಾರುಣವಾದಂಥ ಮತ್ತು ಘೋರವಾದಂಥ ಅಪರಾಧದ ಪ್ರಕರಣ ಆಗಿದೆ. ಯಾಕಂದ್ರೆ ಒಂದು ಆನೆನ ಅವರು ಇವತ್ತು ಯಾವ ರೂಟಲ್ಲಿ ಓಡಿಸ್ಬೇಕು, ಕಾಡಿನ ರೂಟ್ ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅದನ್ನ ತಗೊಂಡೋಗಿ ಊರ್ ಮಧ್ಯದಲ್ಲಿ ಒಳಗೆ ಕೆಡ್ಬಿಡ್ತಾರೆ ಅಂತಂದ್ರೆ ಇನ್ನೇನ್ ನೋಡ್ಕೊಂಡಿದ್ದಾರೆ ಅವರು ಫಾರೆಸ್ಟ್ ಅಧಿಕಾರಿಗಳು? ಇದನ್ನ ನಾವು ಯೋಚನೆ ಮಾಡ್ಕೊಂಡು ಒಣಗೆ ಒಣೆಯೇನೆ ಜವಾಬ್ದಾರಿನೇ ಅವ್ರು ಒತ್ಕೋತಾ ಇಲ್ಲ. ಇಂಥ ಒಣಗೇಡಿ ಅಧಿಕಾರಿಗಳಿದಲ್ಲ, ಇವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ನ ಆಗ್ರಹ ಆಗಿದೆ. ಆ ಮತ್ತೆ ಈ ಆನೆ ಸಾವಿಗೆ ಯಾರ್ಯಾರು ಕಾರಣರಾಗಿದ್ದಾರೆ ಮತ್ತು ಯಾರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ, ಮೀಡಿಯಾದಲ್ಲೂ ಕೂಡ ಇವತ್ತು ಅದೇ ತರ ಬಂದಿದೆ, ಆನೆನೇ ಮುಳುಗಿ ಸತ್ತೋಗಿದ್ದಾವೆ ಅಂತ ಬಂದಿದೆ. ಆದ್ರೆ ಆನೆಗಳನ್ನ ಯಾಕೆ ಓಡಿಸ್ಕೊ ಬಂದ್ರು ಅವರು? ಪಟಾಕಿ ಹೊಡೆದು ಐದಾರು ಕಿಲೋಮೀಟರ್ ಹತ್ರ ಓಡಿಸ್ಕೊ ಬಂದ್ರೆ ಆನೆಗಳು ಎಷ್ಟು ಇದು ಒತ್ತಡದಲ್ಲಿ ಸಿಕ್ಕಾಕೊಂಡಿರ್ತವೆ ಅವು ಆ ಪಟಾಕಿ ಸೌಂಡ್ಗೆ ಮತ್ತೆ ಇದಕ್ಕೆ. ಅದ್ರ ಮಧ್ಯದಲ್ಲಿ ನೀರು ಕೆಡ್ಬಿಟ್ರೆ ಅದು ಹೆಂಗೆ ಇದಾಗುತ್ತೆ, ಏನಕ್ಕಾಗಿದೆ ಆನೆ ಸಾವು ಅಂತಕ್ಕಂಥದ್ದನ್ನ ಮತ್ತೆ ಮರುತ ಶವ ತನಿಖೆ ಮಾಡಬೇಕು ಅಂತೇಳಿ ನಾವು ವಿನಂತಿ ಮಾಡ್ತೀವಿ ಸ್ನೇಹಿತರೆ.